Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕಾರ್ತಿಕ ಮಾಸದ ಕಡೆಯ ಅಮಾವಾಸ್ಯೆ. ಕಾರ್ತಿಕ ಮಾಸದಲ್ಲಿ ನಾವು ಪೂಜೆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಕ್ಕ, ಈ ದಿನ ಮಾಡ್ಕೊಳ್ತೀವಿ ಅನ್ನೋದಾದರೆ ತುಂಬ ಒಳ್ಳೆಯದು, ಮಾಡ್ಕೊಳ್ಳಿ. ಪ್ರಕೃತಿಯಲ್ಲಿ ನಮಗೆ ಅಮಾವಾಸ್ಯೆ ಅನ್ನೋದು ನೆಗೆಟಿವ್ಗಿಂತ ಪಾಸಿಟಿವ್ ಜಾಸ್ತಿ ತಂದುಕೊಡುತ್ತೆ. ಮಾನವ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ಅಮಾವಾಸ್ಯೆ ಅನ್ನೋದು ನಾವು ಭಯ ಪಡ್ತೀವಿ, ಕಷ್ಟಗಳು ಬರ್ತಾ ಇದೆ, ಸಮಸ್ಯೆ ಜಾಸ್ತಿ ಆಗುತ್ತೆ ಅಂತ. ಆ ಥರ ಏನೂ ಇಲ್ಲ. ಇನ್ನು ಅಮಾವಾಸ್ಯೆ ಅನ್ನೋದು ತುಂಬಾ ಶಕ್ತಿ ಹೊಂದಿರುತ್ತೆ ಪ್ರಕೃತಿಯಲ್ಲಿ. ಈ ದಿನ ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ತುಂಬ ಅದ್ಭುತವನ್ನು ಸೃಷ್ಟಿ ಮಾಡುತ್ತೆ. ತುಂಬ ಜನಕ್ಕೆ ಒಂದು ಡೌಟ್ ಅನ್ನೋದು ಇರುತ್ತೆ, ನಾವು ಯಾರಿಗೂ ಕೂಡ ಕೆಟ್ಟದ್ದು ಮಾಡಿಲ್ಲ, ಯಾರನ್ನು ಕೂಡ ನಾವು ಕೆಟ್ಟದಾಗಿ ನಡೆಸ್ಕೊಂಡಿಲ್ಲ, ನಮ್ಮ ಲೈಫಲ್ಲಿ ಎಲ್ಲ ಸಮಸ್ಯೆಗಳು ನಮಗೆ ಯಾಕೆ ಬರ್ತಾಯಿದೆ, ಕಷ್ಟ ಕಣ್ಣೀರು ನಾವೇ ಯಾಕೆ ಆಗ್ತಾಯಿದ್ದೀವಿ, ಆದರೆ ನಮಗೆ ಕೇಡನ್ನು ಬಯಸಿದ ಅಂಥವರು ಕೆಟ್ಟ ಜನ ತುಂಬ ಚೆನ್ನಾಗಿದ್ದಾರೆ, ಅವ್ರಿಗೆ ಯಾಕೆ ದೇವರು ಸಹಾಯ ಮಾಡ್ತಾರೆ, ಈ ರೀತಿ ಡೌಟ್ ಬಂದಿರುತ್ತೆ. ಅದು ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೆಯವರಿಗೆ ಈ ರೀತಿ ಡೌಟ್ ಬರೋದು ಸಹಜ. ಆದರೆ ಒಳ್ಳೆಯವರಿಗೆ ಮೊದಲು ಕಷ್ಟಗಳೇ ಜಾಸ್ತಿ ಬರೋದು, ಆಮೇಲೆ ಸುಖ ಖಂಡಿತ ಬರುತ್ತೆ. ಆದರೆ ಕೆಟ್ಟವ್ರಿಗೆ ಫಸ್ಟು ಸುಖ ಕೊಡ್ತಾನೆ ಭಗವಂತನು, ಲಕ್ಷ್ಮೀ ಮಾತೆ. ಆದರೆ ಸುಖ ಸಂತೋಷ ಅನ್ನೋದು ಕೊನೆಯದಾಗಿ ತೆಗೆದುಕೊಂಡ್ಬಿಡುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ, ನಾವು ಇಂತಹ ಸಮಯ ಬಂದರೂ ಕೂಡ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಆಲೋಚನೆ ಮಾಡಬೇಕು. ಸ್ನೇಹಿತರೆ, ಪಾಸಿಟಿವ್ ಅನ್ನೋದು ತುಂಬಾ ನಮ್ಮ ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳು ಪರ್ವತದಷ್ಟು ಇದೆ ಅಂತ ಹೇಳಿದ್ರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸತ್ಯವೇ ನಮ್ಮನ್ನು ಕಾಪಾಡುತ್ತೆ ಕಷ್ಟಗಳಲ್ಲಿ ಕೂಡ. ಅದಕ್ಕೋಸ್ಕರ ಪ್ರಕೃತಿಯಲ್ಲಿ ಅಮಾವಾಸ್ಯೆ ಅನ್ನೋದು ತುಂಬ ಶಕ್ತಿ ಹೊಂದಿರುತ್ತೆ. ಈ ದಿನ ಸಂಧ್ಯಾ ಸಮಯದಲ್ಲಿ, ರಾತ್ರಿ ಆದರೂ ಪರವಾಗಿಲ್ಲ, ಈ ಪರಿಹಾರವನ್ನು ನೀವು ನಂಬಿಕೆಯಿಂದ ಮಾಡ್ಕೊಳ್ಳಿ. ಮನೆಯಲ್ಲಿ ಯಾವಾಗಲೂ ಒಂದಲ್ಲ ಒಂದು ರೀತಿಯಲ್ಲಿ ದುಡ್ಡು ಕಾಸಿಗೆ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದ್ರೆ, ಯಾಕಂದರೆ ಶ್ರೀ ಮಹಾಲಕ್ಷ್ಮಿಗೆ ಒಂದು ವಸ್ತು ಅನ್ನೋದು ಸದಾಕಾಲ ತುಂಬ ಇಷ್ಟ. ಯಾಕಂದರೆ ಲಕ್ಷ್ಮೀದೇವಿ ಬಂದು ಪಾತಾಳ ಲೋಕಕ್ಕೆ ದೇವತೆ ಅಲ್ವಾ. ಆ ತಾಯಿ ಬಂದು ಈ ಸಮುದ್ರ ಗರ್ಭದಲ್ಲಿ ಕಲ್ಲುಪ್ಪಿನ ಜೊತೆ ಬಂದಿರುವಂಥದ್ದು. ಕಲ್ಲುಪ್ಪು ಅನ್ನೋದು ತುಂಬಾ ಶಕ್ತಿ ಹೊಂದಿರುತ್ತೆ, ಪ್ರತಿಯೊಬ್ಬರಿಗೂ ಗೊತ್ತು. ನಾವು ಈ ದಿನ ಸಾಧ್ಯ ಆದರೆ ಮನೆಗೆ ಹೊಸದಾಗಿ ಕಲ್ಲುಪ್ಪನ್ನು ತಗೊಂಡು ಬನ್ನಿ. ತಗೊಂಡು ಬಂದಿರುವಂಥದ್ದು ಆಲ್ರೆಡಿ ನಮ್ಮ ಮನೆಯಲ್ಲಿ ಇದೆ ಅಕ್ಕ ಅಂತ ಹೇಳಿದ್ರೆ ಪರವಾಗಿಲ್ಲ, ಅದನ್ನೇ ತಗೊಳ್ಳಿ, ತೊಂದರೆ ಇಲ್ಲ. ಒಂದು ಮಣ್ಣಿನದ್ದಾಗಲಿ ಗಾಜಿನದ್ದಾಗಲಿ ತಗೊಳ್ಳಿ, ನಮಗೆ ಶೀಘ್ರ ಫಲ ಕೊಡುವಂಥದ್ದು ಕಲ್ಲುಪ್ಪೇ ಆಗಿರೋದ್ರಿಂದ ಅದನ್ನು ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ಇನ್ನಷ್ಟು ನಮಗೆ ಆ ಕಷ್ಟಗಳು ಅನ್ನೋದಿರುತ್ತಲ್ವ, ಅದು ಬೇಗ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಇಡೀ ಕಲ್ಲುಪ್ಪನ್ನು ನೀವು ಇದ್ರ ಒಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ಇನ್ನು ಶ್ರೀ ಮಹಾಲಕ್ಷ್ಮಿಗೆ ಯಾವಾಗಲೂ ಅಷ್ಟೇ ಇದರಿಂದ ಪರಿಹಾರವನ್ನು ಮಾಡಿಕೊಂಡ್ರೆ ಎಷ್ಟು ಬೇಗ ನಿವಾರಣೆ ಆಗುತ್ತೆ. ನಮ್ಮ ಮೇಲೆ ಕೆಟ್ಟ ದೃಷ್ಟಿಗಳು, ಕೆಟ್ಟ ಕಣ್ಣು ಈ ಥರ ಬಿದ್ದಿದೆ ಅಂತ ಹೇಳ್ತೀವಲ್ವ, ಅವ್ರಿಗೆಲ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದಾಗುತ್ತೆ. ಕಾಳುಮೆಣಸು ಏಕೆಂದರೆ ಬಂಗಾರಕ್ಕಿಂತ ಬೆಲೆ ಬಾಳುವಂಥದ್ದು ಸ್ನೇಹಿತರೆ, ಕಪ್ಪು ಬಂಗಾರ ಅಂತ ಹೇಳ್ತೀವಿ. ಏಳು ಕಾಳುಮೆಣಸನ್ನು ಇದರಲ್ಲಿ ತೋರಿಸಿದ ಹಾಗೆ ನೀವು ಜೋಡಿಸ್ಕೊಳ್ಳಿ ರೌಂಡಾಗಿ. ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ವೀಳ್ಯದೆಲೆ ಬೇಕಾಗಿರುತ್ತೆ. ಎಲ್ಲ ಶುಭ ಕಾರ್ಯಗಳಿಗೂ ಕೂಡ ವೀಳ್ಯದೆಲೆ ಅನ್ನೋದು ಮುಖ್ಯವಾಗಿರುತ್ತೆ. ದೇವತೆಗಳು ನೆಲೆಸಿರುವಂಥದ್ದು. ಈ ಎಲೆಯನ್ನು ಶುದ್ಧವಾಗಿ ನೀವು ತೊಟ್ಟು ತುದಿ ಏನು ತೆಗಿಬಾರ್ದು ಸ್ನೇಹಿತರೆ. ಇದನ್ನು ಅದೇ ಚೆನ್ನಾಗಿರುವ ರೀತಿ ನೋಡಿಕೊಂಡು ಚಿಕ್ಕದು ದೊಡ್ಡದು ಅನ್ನುವಂಥದ್ದು ಏನೂ ಇಲ್ಲ, ಯಾವುದು ಇರುತ್ತೋ ಅದನ್ನು ತಗೊಳ್ಳಿ. ಸಾಧ್ಯ ಆದರೆ ಪಚ್ಚ ಕರ್ಪೂರ ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಕೊಂಡಿರಿ. ಪಚ್ಚ ಕರ್ಪೂರ ಅನ್ನೋದು ಯಾವ ಜಾಗದಲ್ಲಿ ಇರುತ್ತೋ ಶ್ರೀ ಮಹಾಲಕ್ಷ್ಮಿ ಮಹಾವಿಷ್ಣು ಇಬ್ಬರೂ ಕೂಡ ಆ ಜಾಗದಲ್ಲಿ ನಿವಾಸ ಮಾಡ್ತಾರೆ. ಏಕೆಂದರೆ ಸುಗಂಧಭರಿತವಾದ ದ್ರವ್ಯಗಳು ಎಲ್ಲೆಲ್ಲಿ ಇರುತ್ತೆ ನೋಡಿ, ಆ ಜಾಗದಲ್ಲಿ ಇಬ್ಬರೂ ಇರ್ತಾರೆ. ಅದಕ್ಕೋಸ್ಕರ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಸುಲಭ ವಿಧಾನದಲ್ಲೇ ತಗೊಳ್ಬಹುದು. ನಾವು ತೆಗೆದುಕೊಂಡು ಅದನ್ನು ಕಂಪ್ಲೀಟಾಗಿ ರಿಪೀಟ್ ಆಗದೇ ಇರುವ ರೀತಿ ನೋಡ್ಕೊಳ್ಬಹುದು. ಪಚ್ಚ ಕರ್ಪೂರ ಇದ್ದಾಗ ಅದನ್ನು ತಗೊಳ್ಳಿ. ನಮ್ಮ ಮನೆಯಲ್ಲಿ ಪಚ್ಚ ಕರ್ಪೂರ ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಸಾಧಾರಣವಾದಂಥ ಕರ್ಪೂರವನ್ನೇ ಒಂದು ಕರ್ಪೂರದ ಬಿಲ್ಲೆಯನ್ನು ಎಲೆಯ ಮೇಲೆ ಇಡಬೇಕು. ನಾವು ಯಥಾವತ್ತಾಗಿ ಈ ದಿನ ಪೂಜೆ ಪರಿಹಾರ ಎಲ್ಲವೂ ಮಾಡಿಕೊಂಡಾದ್ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕೆಂದರೆ ಸಂಧ್ಯಾ ಸಮಯ ದೀಪಾರಾಧನೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನೀವು ತುಳಸಿ ಕಟ್ಟೆಯ ಹತ್ರ ಕೂಡ ಈ ದಿನ ದೀಪವನ್ನು ಹಚ್ಚಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಕಾರ್ತೀಕ ಮಾಸದ ಒಂದು ಕಡೆಯ ದಿನ ಅಂತ ಹೇಳಿದೆ, ಶಿವಕೇಶವರನ್ನು ಆರಾಧಿಸುವಂಥದ್ದಲ್ವಾ, ಅದಕ್ಕೆ ಶಿವಸ್ವಾಮಿಯನ್ನು ನೀವು ಅನುಗ್ರಹ ಪಡ್ಕೊಳ್ಳೋದಕ್ಕೆ ಕೇಳ್ಕೊಳ್ಳಿ. ಶಿವಾನುಗ್ರಹ ಇಲ್ಲದೆ ಹುಲ್ಲು ಕಡ್ಡಿ ಕೂಡ ಆಡೋದಿಲ್ಲ. ಭಗವಂತನು ನಮಗೆ ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ತಾನು ತಗೊಂಡು ಸುಖ ಅನ್ನೋದು ನಮಗೆ ಕೊಡುವಂಥದ್ದು ನಂಬಿಕೆಯಿಂದ ಮಾಡಿಕೊಂಡಾಗ. ಇಷ್ಟ. ಇನ್ನು ಇದರ ಮೇಲೆ ನಾವು ಕರ್ಪೂರವನ್ನು ಇಡ್ತೀವಲ್ವ, ಸಾಧ್ಯ ಆದರೆ ಪಚ್ಚ ಕರ್ಪೂರ ಇಡಿ, ಇಲ್ಲಾಂದರೆ ಸಾಧಾರಣವಾದಂಥ ಕರ್ಪೂರವನ್ನೇ ನೀವು ಇಡಿ. ಇಟ್ಬಿಟ್ಟು ಹಚ್ಚಬೇಕು. ಹಚ್ಬಿಟ್ಟು ತದನಂತರ ನೀವು ದೇವ್ರ ಮನೆಯಲ್ಲಿ ಇದನ್ನು ಇಟ್ಕೊಂಡು ಆರತಿ ಮಾಡುವ ರೀತಿ ಮಾಡಬೇಕು. ಮಾಡುವಾಗ ಒಂದು ಸಂಕಲ್ಪ ಮಾಡ್ಕೊಳ್ಬೇಕು. ನಮಗಿರುವಂಥ ಸಮಸ್ಯೆಗಳನ್ನು, ದುಡ್ಡು ಕಾಸಿನ ಸಮಸ್ಯೆಗಳು ಉಪ್ಪು ಯಾವ ರೀತಿ ಕರಗೋಗುತ್ತೋ ಅದೇ ರೀತಿ ನಮ್ಮ ಕಷ್ಟಗಳು ಕೂಡ ಕರಗೋಗಲಿ ಅಂತಂದ್ಬಿಟ್ಟು ನಾವು ಇದನ್ನು ಇಟ್ಬಿಟ್ಟು ಕೇಳ್ಕೊಳ್ಬೇಕು ಸ್ನೇಹಿತರೆ. ಮುಖ್ಯವಾಗಿ ಯಾಕೆ ದುಡ್ಡು ಕಾಸಿನ ಸಮಸ್ಯೆನೇ ಅಂತ ಹೇಳಿದ್ರೆ, ಪ್ರತಿಯೊಂದಕ್ಕೂ ಕೂಡ ಜೀವನದಲ್ಲಿ ನಾವು ಏನೇ ಒಂದು ದಿನವನ್ನು ಪ್ರಾರಂಭ ಮಾಡಬೇಕಂದ್ರೆ ಪ್ರತಿಯೊಂದು ತಗೊಳ್ಬೇಕು ಅಂದರೂ ಕೂಡ ದುಡ್ಡು ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ನಾವು ದುಡ್ಡನ್ನು ಜಾಸ್ತಿ ಸಂಪಾದನೆ ಮಾಡುವ ರೀತಿ, ದುಡ್ಡನ್ನು ಸ್ವಲ್ಪನಾದರೂ ಉಳಿತಾಯ ಮಾಡೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಇದನ್ನು ಕೇಳಿಬಿಟ್ಟು ನೀವು ಪೂರ್ತಿಯಾಗಿ ಇಟ್ಬಿಡಬೇಕು. ಇದನ್ನು ತದನಂತರ ಯಾವಾಗ ತೆಗಿಬೇಕು ಅಂದರೆ ಇದನ್ನು ನಲವತ್ತೆಂಟು ಗಂಟೆಗಳು ಹಾಗೆ ಬಿಡಬೇಕಾಗುತ್ತೆ. ಯಾಕೆ ಅಂದರೆ ಮನೆಯಲ್ಲಿ ಇರುವಂಥ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ದೇವರ ಮನೆಯಲ್ಲಿ ಮಾಡ್ತಾಯಿರ್ತೀವಿ. ಇದು ಚೇಂಜ್ ಆಗುತ್ತೆ ಕಲ್ಲರು, ಕಲ್ಲುಪ್ಪು ಅನ್ನೋದು ನೀವು ನೋಡ್ಕೊಳ್ಬಹುದು. ಜಾಸ್ತಿ ಕಷ್ಟಗಳಿದೆ, ತುಂಬಾ ಜನರ ದೃಷ್ಟಿಯಾಗಿದೆ ಅಂತ ಹೇಳಿದ್ರೆ ಉಪ್ಪಿನ ಕಲ್ಲರು ಬದಲಾಗುತ್ತೆ, ತೇವ ಜಾಸ್ತಿ ಬಂದುಬಿಡುತ್ತೆ. ಅಕಸ್ಮಾತ್ ನಮಗೆ ಕಲ್ಲರ್ ಏನು ಬಂದಿಲ್ಲ, ಇರುವ ರೀತಿಯೇ ಇದೆ ಅಂತ ಹೇಳಿದ್ರೆ ನೀವು ಅದು ಬಣ್ಣ ಬದಲಾದ್ರೂ ಬದಲಾಗದೇ ಇದ್ದರೂ ಕೂಡ ಭಯಪಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ಕಲ್ಲುಪ್ಪನ್ನು ಪರಿಹಾರಕ್ಕಾಗಿ ಇಟ್ಟಿದ್ದೀವಲ್ವ, ಎಲ್ಲ ಸಮಸ್ಯೆಗಳನ್ನು ಆ ನೆಗೆಟಿವನ್ನು ಅದು ಕಲ್ಲುಪ್ಪು ಅನ್ನೋದು ತೆಗೆದುಕೊಂಡಿರುತ್ತೆ. ಅದಕ್ಕೋಸ್ಕರ ಮಾಡಿರುವಂಥ ಪರಿಹಾರ, ಭಯಪಡೋದು ಏನು ಬೇಕಾಗಿಲ್ಲ ಸ್ನೇಹಿತರೆ. ಇದು ಬದಲಾದ್ರೂ ನಲವತ್ತೆಂಟು ಗಂಟೆಗಳು ಮುಗಿದ ಮೇಲೆ ಇದನ್ನು ಸೀದಾ ತಗೊಂಡು ನೀವೊಂದು ಕ್ಯಾರಿ ಕವರಲ್ಲಿ ಹಾಕ್ಬಿಡಬೇಕು. ತಗೊಂಡೋಗಿ ಹರಿಯುವ ನೀರೇನಾದರೂ ಇದ್ದರೆ ಆ ಜಾಗದಲ್ಲಿ ಹಾಕಿ, ಅಕ್ಕ ನಮಗೆ ಹರಿಯುವ ನೀರು ಅನ್ನೋದು ಇಲ್ಲ ಅಕ್ಕ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಬೇರೆ ಎಲ್ಲಾದರೂ ನೀವು ತುಳಿದೇ ಇರುವ ಕಡೆ ಹಾಕಿಬಿಟ್ಟು ಬನ್ನಿ.